ಎಲ್ರಿಗೂ ನಮಸ್ಕಾರಗಳು. ನನ್ನ ವಿಡಿಯೋಗಳಿಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ. ನಿಮ್ಮ ವಿಡಿಯೋಗಳು ತುಂಬ ಚೆಂದಾಗಿದ್ದಾವೆ. ದಯವಿಟ್ಟು ಈ ಥರ ತಿಳುವಳಿಕೆ ವಿಡಿಯೋಗಳನ್ನು ಜಾಸ್ತಿ ಹಾಕ್ರಿ ಅಂತ ಕೇಳಿದ್ದೀರಾ. ತುಂಬ ತುಂಬ thank you. ಎಲ್ರಿಗೂ ಒಳ್ಳೆಯದಾಗಲಿ ಪರಮಾತ್ಮ. Thank you. ಇವತ್ತು ವಿಶೇಷವಾದ ವಿಡಿಯೋ ಏನಪ್ಪ ಅಂದರೆ, ನಾವು ಮೂಢನಂಬಿಕೆಗಳಿಂದ ಆಚೆ ಬರಬೇಕು. ಆ ಥರ ಮೂಢನಂಬಿಕೆಗಳನ್ನು ಯಾರು ನಮ್ಗೆ ಹೇಳ್ಕೊಡ್ತಾರೋ ಅದು ಯಾರನಾಗಿರಲಿ ಅವ್ರನ್ನ ಬಿಟ್ಟು ಆಚೆ ಬರಬೇಕು. ಇದು ನಮ್ಮ ಧರ್ಮ, ನಮ್ಮ ಪರಮಾತ್ಮ ನಮ್ಗೆ ಕಲಿಸ್ಕೊಟ್ಟಿರೋ ಧರ್ಮ. ನಮ್ಮ ಹಿಂದ್ಗಡೆ ಅವರೇ ನೋಡ್ರಿ, ಇವರು ಡಾಕ್ಟರ್ ಖಾದರ್ ಅಂತ. ಎಷ್ಟೋ ಜನಗಳ್ಕ ಆರೋಗ್ಯ ಕೊಟ್ಟಿದ್ದಾರೆ, ತಿಳುವಳಿಕೆನ ಕೊಟ್ಟಿದ್ದಾರೆ. ಇವತ್ತವರು ದೊಡ್ಡ ಬೆಟ್ಟ ಥರ ಬೆಳೆದು ನಿಂತವ್ರೆ ಅವರು. ಅವರು ಮುಸ್ಲಿಮು ಧರ್ಮಕ್ಕೆ ಸೇರಿದವರು. ಅವರು ಒಂದು ವಿಷಯ ಹೇಳವ್ರೆ ನಮ್ಗೆ, ಸೂರ್ಯ ನಮಸ್ಕಾರ ಮಾಡ್ರಿ ಅಂತ. ನೋಡ್ರಿ, ಇಲ್ಲಿ ಯಾರು ಯಾವ ಜಾತಿಯರು ನಮ್ಗೆ ಒಳ್ಳೇದು ಹೇಳ್ಕೊಡ್ತಾರೆ ಅನ್ನೋದಕ್ಕಿಂತ ನಮಗೆ ಯಾರು ಒಳ್ಳೇದು ಹೇಳ್ಕೊಡ್ತಾರೆ, ಯಾರು ಒಳ್ಳೇದು ಹೇಳ್ಕೊಡ್ತಾರೋ ಅವರೇ ನಮ್ಮ ಜಾತಿ, ಅದೇ ನಿಜವಾದ ಧರ್ಮ. ಇಂಥ ಗುರುಗಳನ್ನ ನಾವು ಎತ್ತಿ ಎದೆಗೆ ಮಡ್ಕೊಬೇಕು, ನಮ್ಮ ಮನೆಗೆ ಮಡ್ಕೊಬೇಕು. ಇಂಥ ಗುರುಗಳು ಹೇಳೋ ಮಾತುಗಳನ್ನು ಊಟ ಥರ ತಿನ್ನಬೇಕು. ತಿಂದರೆ ನಮಗೆ ಎಲ್ಲನೂ ಪರಮಾತ್ಮ ಕೊಡ್ತಾನೆ. ಪರಮಾತ್ಮ ಯಾರೋ ಒಬ್ಬರ ರೂಪದಾಗ, ಇಂಥವ್ರ ರೂಪದಾಗ ಬಂದಿರ್ತಾರೆ. ಇಂಥವ್ರ ರೂಪದಾಗ ಏನೋ ನಮ್ಗೆ ಹೇಳಕ್ಕೆ ಬಂದಿದ್ದಾರೆ, ಅವ್ರನ್ನ ನಾವು ಕಿವಿ ಕೊಟ್ಟು ಕೇಳಬೇಕು. ಇಂಥ ಧರ್ಮಗಳನ್ನು ಫಾಲೋಅಪ್ ಮಾಡಬೇಕು. ಯಾರೆಲ್ಲ ಒಳ್ಳೇದು ಹೇಳ್ಕೊಡ್ತಾರೋ ಅದು ಯಾವ ಜಾತಿಗನ ಇರಲಿ, ದಯವಿಟ್ಟು ಒಳ್ಳೇದು ಹೇಳಿದ್ರೆ ಎತ್ಕೊಳ್ರಿ. ನಮಗೆ ಯಾವ ಜಾತಿಯರು ಹೇಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಯಾರು ನಮ್ಗೆ ಒಳ್ಳೆ ಧರ್ಮ ಹೇಳ್ಕೊಡ್ತಾರೆ, ಒಳ್ಳೆ ಸಂಸ್ಕೃತಿ ಹೇಳ್ಕೊಡ್ತಾರೆ, ಈ ಪ್ರಕೃತಿನ ಕಾಪಾಡೋ ಅಂತ ಹೇಳ್ತಾರೆ, ಈ ಪ್ರಕೃತಿನ ಲವ್ ಮಾಡ್ರಿ ಅಂತ ಹೇಳ್ಕೊಡ್ತಾರೆ, ಈ ಪ್ರಕೃತಿನ ಪ್ರೀತಿಸ್ರಿ ಅಂತ ಹೇಳ್ಕೊಡ್ತಾರೆ. ಈ ಪ್ರಕೃತಿ ಇಲ್ಲ ಅಂದರೆ ಈ ಪ್ರಪಂಚದಾಗ ಯಾವ ಪ್ರಾಣಿಗಳು ಇಲ್ಲ, ಯಾರ ಮನುಷ್ಯರು ಇಲ್ಲ ಅಂತ ಹೇಳ್ಕೊಡ್ತಾರೆ. ಅವರನ್ನು ನಾವು ಗೌರವಿಸ್ಬೇಕು, ಅವ್ರಿಗೆ ನಾವು ಬೆಲೆ ಕೊಡಬೇಕು. ಅವರು ಕೊಡೋ ಮಾತುಗಳನ್ನು ನಾವು ವೇದವಾಗಿ ಎತ್ಕೊಬೇಕು, ಮಂತ್ರವಾಗಿ ಎತ್ಕೊಬೇಕು. ಆವಾಗ ನಮ್ಮ ಜೀವನ ನಮಗೆ ನಾವು ಹುಟ್ಟಿದ್ದಕ್ಕೆ ಸಾಧಕ. ಪರಮಾತ್ಮ ಅಂಥ ದೇವ್ರುಗಳನ್ನ ಹುಟ್ಟಿಸಿದ್ದಕ್ಕೂ ಪರಮಾತ್ಮನಿಗೂ ಒಂದು ಸಾಧಕ, ಅವರು ಹುಟ್ಟು ಬಂದಿದ್ದಕ್ಕೆ ಅವ್ರಿಗೂ ಒಂದು ಸಾಧಕ. ಇಂಥ ದೇವ್ರುಗಳನ್ನು ಪೂಜಿಸ್ರಿ, ಇಂಥ ದೇವ್ರುಗಳನ್ನ ಪ್ರೀತಿ ಮಾಡಿರಿ, ಇಂಥ ದೇವ್ರುಗಳನ್ನ ನಮ್ಮ ರಕ್ತ ಬಂಧ ಅಂತ ಹೇಳ್ಕರ್ರಿ. ನಾ ಹೇಳ್ತೀನಿ, ಈ ಜಾತಿ ಅನ್ನೋದು ಬಂದು ಒಂದು ಕಪಟ ಸುಳ್ಳು. ಆ ಜಾತಿ ಒಳಗೆ ಎಷ್ಟೋ ಜನ ಸಮುದ್ರದ ಮುಳುಗೆದ ಮುಳುಗೆಗಿದ್ದೀರ. ಅದನ್ನೆಲ್ಲ ಅವ್ರನ್ನೆಲ್ಲ ಆಚೆ ಕರ್ಕೊಬರೋಕೆ ನಮ್ಮ ಜನ ಎಷ್ಟೋ ಪಾಡು ಬೀಳ್ತಾರೆ. ಅಂಥವ್ರ ಬಲೆಗೆ ಯಾರು ಬೀಳಲ್ಲ. ಯಾರು ಕ್ವಾಟ್ರ್ ಕೊಡ್ತಾರೆ, ಯಾರು ಬಿರಿಯಾನಿ ಕೊಡ್ತಾರೆ, ಅಂಥವ್ರ ಜಾತಿಗಳ್ಗೆ ಓಡೋದೇ ನಮ್ಮ ಜಾತಿಗಳು ಕತೆಗಳಾಗಿತ್ತು. ದಯವಿಟ್ಟು ಅಂಥ ಜಾತಿಗಳನ್ನ ತಳ್ಳಿ ಸೈಡ್ಗೆ ಮಾಡಿಬಿಟ್ಟು ಬದುಕಿದ್ರೆ ನಿಮ್ಮ ಜೀವನ ಸ್ವರ್ಗ ಆಗ್ತದೆ. ನಿಮ್ಮ ಜೀವನದಲ್ಲಿ ಆನಂದನ ಪಡಿಬೋದು, ನಿಮ್ಮ ಜೀವನದಲ್ಲಿ ಐಶ್ವರ್ಯಗಳನ್ನು ಪಡಿಬೋದು, ನಿಮ್ಮ ಜೀವ ಸಕಲ ಸುಖ ಸಂಪತ್ತುಗಳನ್ನು ಪಡಿಬೋದು. ದಯವಿಟ್ಟು ಒಳ್ಳೆಯದನ್ನು ಕೇಳ್ರಿ, ಒಳ್ಳೆಯದನ್ನು ನೋಡ್ರಿ, ಒಳ್ಳೆಯದನ್ನ ಮಾತಾಡ್ರಿ, ಒಳ್ಳೆಯದನ್ನ ಮಾಡಿರಿ, ಎಲ್ರಿಗೂ ಒಳ್ಳೇದಾಗ್ತದೆ. ಅದಕ್ಕೆ ಉದಾಹರಣೆ ನಮ್ಮ ಅಬ್ದುಲ್ ಕಲಾಮಯ್ಯ, ನನ್ನ ತಂದೆ, ನಾನು. ನೋಡಿ, ಇಂಥ ದೇವರುಗಳು ಬೇಜನಾಗವ್ರೆ. ಇಂಥ ದೇವ್ರುಗಳನ್ನ ಪ್ರೀತಿಸೋಣ, ಇಂಥ ದೇವ್ರುಗಳು ಏನೋ ಹೇಳ್ತಾರೆ ಅದನ್ನು ಕೇಳೋಣ, ಅದನ್ನು ಮಾಡೋಣ. ನಮ್ಮ ಜೀವನ ಬೆಳಕಾಗ್ತದೆ, ನಮ್ಮ ಜೀವನ ಬಂಗಾರ ಆಗ್ತದೆ. ಜಾತಿ ಅನ್ನೋದು ಒಂದು, ನಾನು ಅದೊಂದು ಕತೆ ಹೇಳ್ತೀನಿ ಕೇಳ್ರಿ. ಜಾತಿ ಅನ್ನೋದು ನೋಡ್ರಿ, ಈ ನೀರು ಬಾಟ್ಲ್ ಮೇಗಿರೋ ಬ್ರ್ಯಾಂಡು, ಇದನ್ನೇ ಬ್ರ್ಯಾಂಡ್ ಅನ್ಕೊಬಿಟ್ಟಿದ್ದೀರ ಎಲ್ಲ, ಇದೇ ದೊಡ್ಡದು ಅನ್ಕೊಬಿಟ್ಟಿದ್ದೀರ. ಈ ಲೇಬಲ್ ಕಿತ್ತಾಕ್ಬಿಟ್ಟು ನನ್ನ ಜಾತಿ ಹೆಸ್ರು ಹಾಕ್ಬೋದು, ಇನ್ನೊಬ್ರು ಜಾತಿ ಎತ್ಕೊ ಆ ಲೇಬಲ್ ಕಿತ್ತಾಕ್ಬಿಟ್ಟು ಇನ್ನೊಬ್ರು ಹಾಕ್ಕೊಬೋದು. ಅವ್ರವ್ರ ಹೆಸರು ಸಾವಿರಾರು ಕಂಪ್ನಿಗಳು ಮಡ್ಗವ್ರೆ, ಅವ್ರವ್ರ ಬ್ರ್ಯಾಂಡ್ಗಳು ಮಾಡ್ಕೊಂಡವ್ರೆ, ಅವ್ರವ್ರ ಜಾತಿ ಅವ್ರವ್ರ ಬ್ರ್ಯಾಂಡು ಮಾಡ್ಕೊಂಡವ್ರೆ. ಓಕೆ, ಒಪ್ಕೊಳ್ಳೋಣ. ನಮ್ಮ ಜನಗಳು ಅರ್ಥ ಆಗ್ಬೇಕಂತ ಇದು ಹೇಳ್ತಾ ಇದ್ದೀನಿ. ನಮ್ಮ ಜಾತಿಗಳನ್ನ ಈ ಥರ ಬರೆದು ಸ್ಟಿಕ್ಕರ್ ಹಾಕಿ ಮೆತ್ಕೊಬಿಟ್ಟಿದ್ದೀವಿ ನಾವು. ಅದರಿಂದ ನಾವು ಆಚೆ ಬರೋದು ಹೆಂಗಪ್ಪ ಅಂದರೆ, ನೋಡ್ರಿ, ಈ ಲೇಬಲ್ನ ಕಿತ್ತಿ ಬಿಸಾಕಬೇಕು. ಇವಾಗ ನೋಡ್ರಿ, ಒರಿಜಿನಲ್ ನೀರಾಯಿತು. ಈ ನೀರು ನಾವಾಗಬೇಕು, ಈ ನೀರು ಪರಮಾತ್ಮನಾಗವನೆ, ಪರಮಾತ್ಮನ ಮಕ್ಕಳು ನಾವಾಗಬೇಕು. ಅದು ಒರಿಜಿನಲ್ ಜಾತಿ. ಈ ಒರಿಜಿನಲ್ ಜಾತಿನ ಯಾರು ಹೇಳ್ಕೊಡ್ತಾರೋ ಅದನ್ನ ಕೇಳ್ರಿ. ಇದ್ರಕ್ಕ ಯಾರು ಬೆಲೆ ಕಟ್ಟಕ್ಕಾಗಲ್ಲ, ಇದ್ರದ್ದು ಈಡ ಯಾವುದೂ ಇಲ್ಲ. ಇಂಥ ಧರ್ಮಗಳನ್ನು ತಿಳ್ಕೊಳ್ರಿ. ನಾನು ಒಂದು ಕಾಲದಾಗ ಈ ಥರ ಲೇಬಲ್ ಹಾಕ್ಕೊಂಡಿದ್ದೆ, ಇವಾಗ ಲೇಬಲ್ ಕಿತ್ತು ಬಿಸಾಕ್ಬಿಟ್ಟೆ. ನಾನು ಯಾವ ಜಾತಿಗೂ ಸೇರಿದನಲ್ಲ, ನಾನು ನನ್ನ ಪರಮಾತ್ಮನ ಜಾತಿಗೆ ಸೇರ್ತಾನೋ, ನಾನು ನೀರು ಜಾತಿಗೆ ಸೇರ್ತಾನೋ, ಗಾಳಿ ಜಾತಿಗೆ ಸೇರ್ತಾನೋ, ಭೂಮಿ ತಾಯಿ ಜಾತಿಗೆ ಸೇರ್ತಾನೋ, ಇದೇ ನನ್ನ ಜಾತಿ. ನನ್ನ ಗುರುಗಳು ನನಗೆ ಹೇಳ್ಕೊಟ್ಟಿದ್ದ ಧರ್ಮಗಳು, ನನ್ನ ತಂದೆ ತಾಯಿ ಹೇಳ್ಕೊಟ್ಟಿದ್ದ ಧರ್ಮಗಳು, ನನ್ನ ತಂದೆ ತಾಯಿ ಏನು ಪಾಲಿಸ್ತಾರೋ ಅದನ್ನ ನಾನು ಪಾಲಿಸ್ತೀನಿ. ನನ್ನ ಗುರುಗಳು ಏನೋ ಹೇಳ್ಕೊಟ್ಟವ್ರೆ ಅದನ್ನು ನಾನು ಫಾಲೋಅಪ್ ಮಾಡ್ತಾಯಿದ್ದೀನಿ. ಅದನ್ನು ಬಿಟ್ಟು ನೆಗೆಟಿವ್ ಆಗಿ ಯಾರು ಏನು ಹೇಳಿದ್ರೇನು ಕೇಳಲ್ಲ. ನೆಗೆಟಿವ್ ಥಾಟ್ ಮಾಡೋರು ಫ್ರೆಂಡ್ಶಿಪ್ಪು ನಾನು ಮಾಡಲ್ಲ.
ನೆಗೆಟಿವ್ ಯಾರ್ಯಾರೆಲ್ಲ ಅವರು ಅವ್ರನ್ನೆಲ್ಲ ತುಂಬ ಜನನ ಡಿಲೀಟ್ ಮಾಡಿದ್ದೀನಿ. ದಯವಿಟ್ಟು ನೀವು ಬೆಳಕಿನ ಕಡೆ ಬರಬೇಕು ಅಂದರೆ ನೆಗೆಟಿವ್ ಆಗಿರೋರನ್ನ ಬಿಡಬೇಕು. ಬಿಡಿಲ್ಲ ಅಂದರೆ ಯಾವತ್ತೂ ನಿಮಗೆ ಬೆಳಕು ಬರೋದೇ ಇಲ್ಲ. ಇದು ಸತ್ಯ. ಹಂಗಾಗಿ ನೋಡ್ರಿ, ಜಾತಿ ಹತ್ರ ಇಷ್ಟೇ. ಆ ಲೇಬಲ್ನ ಕಿತ್ತು ಬಿಸಾಕ್ಬಿಟ್ಟು ಪರಮಾತ್ಮನ ಥರ ಪರಮಾತ್ಮನ ಮಗುವಾಗಿ ಬದುಕನ. ಎಲ್ಲರೂ ನಾವು ಪರಮಾತ್ಮನ ಮಕ್ಕಳೇ. ಇವರು ಸೂರ್ಯ ನಮಸ್ಕಾರ ಹಾಕು ಅಂತ ಹೇಳಿದ್ದಾರೆ. ಸೂರ್ಯ ನಮಸ್ಕಾರದ ಬಗ್ಗೆ ಅಷ್ಟು ಡೀಟೇಲಾಗಿ ಹೇಳಿದ್ದಾರೆ. ಇವರು ಒಂದು ನಾಲ್ಕು ಮಾತು ಮಾತಾಡಿದ್ದಾರೆ, ಅದನ್ನ ಸ್ವಲ್ಪ ಕೇಳಿಸ್ಕೊಳ್ಳೋಣ, ಕೇಳಿಸ್ಕೊಳ್ರಿ.
ಮೇರುಜೀರಕ ಅಂಗ ಅಂತೀವಿ. ಇವೆಲ್ಲ ಒಟ್ಟಾರೆ ಸಿಂಕ್ರನೈಸ್ ಆಗ್ಬೇಕು.
ಅದು ಸೂರ್ಯನ ಮುಂದೆ ಕೂತ್ಕೊಳ್ಳೋದ್ರಿಂದ ಕಿರಣ,
ಆ ಸೂರ್ಯನ ಬೆಳಕು, ನಾವು ಸ್ನಾನ ಮಾಡಬೇಕು ಆ ಕಿರಣಗಳಲ್ಲಿ.
ಅದನ್ನೇ ಸನ್ಬಾತ್ ಅಂತ ಹೇಳೋದು ನಾವು.
ಅಂತ ಹೇಳ್ತಾರೆ ಇಂಗ್ಲಿಷ್ ಅವರು. ಬಟ್ ಸೂರ್ಯ ನಮಸ್ಕಾರ ಮಾಡ್ರಿ, ಆ ಪರ್ಟಿಕ್ಯುಲರ್ ಪಾಶ್ಚರ್ಸ್ ಅಲ್ಲಿ ರಕ್ತ ಪ್ರಸಾರ ಸರಿಯಾಗುತ್ತೆ. ಅಲ್ಲಿ ತಯಾರಾಗ್ತಾ ಇರುವಂತಹ ವಿಟಮಿನ್ ಡಿ ಫಸ್ಟ್ ಲಿವರ್ಗೆ ಹೋಗಿ ಒಂದು ಕ್ವಾಲಿಟೇಟಿವ್ ಡಿಸ್ಪರ್ಷನ್ ಆಗುತ್ತೆ, ಎಲ್ಲ ಅದ್ಭುತವಾಗಿರುತ್ತೆ. ಸೊ ಇದನ್ನು ಮಾಡಲೇಬೇಕು.
ಹ್ಮ್ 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 ಪ್ರತಿಯೊಬ್ರು ಮಾಡ್ಬೇಕು.
ಖಂಡಿತ ಮಾಡಬೇಕು. ಇನ್ಫ್ಯಾಕ್ಟ್ ನಾವು ತುಂಬಾ ಕಡೆ ರೋಗಿಗಳು ಅದ್ಭುತಗಳು ನಡೀತಾರೆ. ಯಾಕಂದ್ರೆ ಆ ವಿಟಮಿನ್ ಡಿ ಇಲ್ಲಿ ಎಲ್ಲರೂ ಪುಸು ಪುಸು ಅಂತ ಮನೆಯಲ್ಲಿ ಕೂತ್ಕೊಳ್ಳೋದು, ಕಾರಲ್ಲಿ ಓಡಾಡೋದು, ಆ ಬಿಸಿಲಿಗೆ ಹೋಗ್ತಾನೆ ಇಲ್ಲ. ಬಿಸಿಲಂದ್ರೆ ಕೆಟ್ಟದ್ದು ಅನ್ನೋ ತರ ಆಗೋಗ್ಬಿಟ್ಟಿದೆ.
ಸ್ಕಿನ್ ಟ್ಯಾನ್ ಆಗ್ಬಿಡುತ್ತೆ, ಡಾರ್ಕ್.
ಒಳಗಡೆ ಕೊಳಿತಾ ಇದ್ದೀರಾ.
ಕರೆಕ್ಟ್.
ಇನ್ಫ್ಯಾಕ್ಟ್ ಕೊಳಕು ಅನ್ನೋದು ವಿಟಮಿನ್ ಡಿ ಇಲ್ಲದೆ ಇದ್ರೆ ಈ ರಕ್ತನೇ ಸರಿಯಾಗಿ ಉತ್ಪಾದನೆ ಆಗೋದಿಲ್ಲ.
ಶುದ್ಧಿ ಆಗ
ಅದು ಶುದ್ಧಿ ಆಗೋದು ಪಕ್ಕಕ್ಕೆ ಬಿಡ್ರಿ, ಉತ್ಪಾದನೆಯನ್ನು ಆಗೋ ರಕ್ತ ಹೋಗ್ಬೇಕು, ಹೊಸ ರಕ್ತ ಬರ್ಬೇಕು.
ಬರ್ಬೇಕು.
ನಮ್ಮ ಸುತ್ತಿ ಇರೋ ಜನಗಳು ಯಾರಾವುದು ಇಂಥ ತಿಳುವಳಿಕೆನ ಹೇಳ್ಕೊಟ್ರೆ ಎತ್ಕರ್ರಿ. ಅವ್ರು ಯಾವ ಜಾತಿ ಸೇರಿದವರು ಅಂತ ತಿಳ್ಕೊಂಬೇಡ್ರಿ, ಅಂಥವ್ರನ್ನ ಯೋಚನೆನೂ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾವ ಜಾತಿಯರನಾಗಲಿ ನಮಗೆ ಒಳ್ಳೇದು ಹೇಳ್ಕೊಟ್ರೆ ಅವರೇ ಅವ್ರ ಜಾತಿನೇ ನಾವಾಗಬೇಕು. ಯಾರು ಒಳ್ಳೆ ಧರ್ಮನ ಹೇಳ್ಕೊಡ್ತಾರೋ ಅವ್ರ ಜಾತಿ ನಾವಾಗಬೇಕು, ಅವರಲ್ಲಿ ನಾವಾಗಬೇಕು, ನಮ್ಮಲ್ಲಿ ಅವರಾತಾರೆ. ಇದು ನಮ್ಮ ಧರ್ಮ, ಪರಮಾತ್ಮನ ಧರ್ಮ. ಇಂಥ ಧರ್ಮನ ತಿಳ್ಕೊಳಕ ಸ್ವಲ್ಪ ತಿಳುವಳಿಕೆ ಕಡೆ ತಿಳ್ಕೊರ್ರಿ. ಇಂಥ ಮೇಧೆಗಳನ್ನು ನಾವು ಪಾರಾಟಬೇಕು. ಇವ್ರನ್ನ ನಾವು ಗುರು ಅಂತ ಹೇಳಬೇಕು, ಇವ್ರನ್ನ ದೇವರು ಅಂತ ಹೇಳಬೇಕು, ಇವರು ನಮ್ಮ ರಕ್ತ ಬಂಧುಗಳು ಅಂತ ಹೇಳಬೇಕು. ಇಷ್ಟು ತಿಳುವಳಿಕೆಗಳಾಗ ಇಷ್ಟು ಡೀಟೇಲಾಗಿ ಹೇಳ್ಕೊಟ್ಟವ್ರೆ. ಇದಕ್ಕಿನ್ನ ಒಂದು ಸಾಧನೆ ಇನ್ನೇನ್ರಿ ಬೇಕು? ಎಷ್ಟು ಅದ್ಭುತವಾಗಿ ಹೇಳ್ರು ನೋಡ್ರಿ. ಮುಸ್ಲಿಂ ಧರ್ಮದಾಗ ಉಟ್ಕೊಂಡು ಸೂರ್ಯ ನಮಸ್ಕಾರ ಮಾಡಿದ್ರೆ ಇಷ್ಟೊಂದು ಎನರ್ಜಿ ಸಿಗ್ತದೆ. ಅದ್ರ ಬಗ್ಗೆ ಅಷ್ಟು ಡೀಟೇಲಾಗಿ ಅವ್ರು ಸಿದಿವಿ ಸಂಪೂರ್ಣವಾಗ ನಮ್ಮ ಕೂಡ ನಮ್ಗೆ ಕೇಳ್ತಾ ಇರೋದು ನಮ್ಮಂಥ ಜನಗಳಿಗೆ ಒಳ್ಳೇದಾಗಲಿ, ನಾವು ಈ ದೇಶದಾಗ ಹುಟ್ಬಿಟ್ಟಿದ್ದೀವಿ, ನಮ್ಮ ಜನಗಳಿಗೆ ಒಳ್ಳೇದಾಗಬೇಕು ಅಂತ ನಾವು ಏನೋ ಒಂದು ಕೆಲಸ ಮಾಡಬೇಕು. ನೀವು ಮಾಡಬೇಕು, ಈ ವಿಡಿಯೋ ನೋಡೋರು ಎಲ್ಲರೂ ಮಾಡಬೇಕು. ಒಂದು ಕಡೆ ನಾವು ಬದುಕೋದು ಒಂದು ಧರ್ಮ, ಇನ್ನೊಂದು ನಾವು ಬದುಕಿ ಇನ್ನೂ ನಾಲ್ಕು ಜನ ಬದುಕಿಸೋದು ಇನ್ನೊಂದು ದೊಡ್ಡ ಧರ್ಮ. ದೇವ್ರಿಗೆ ಸಮಾನ ಆಗ್ತೀರ ನೀವು. ಇವರೆಲ್ಲ ಇವಾಗ ದೇವರಾಗವ್ರೆ ಇವರು. ಇಂಥ ದೇವ್ರುಗಳನ್ನು ನಾವು ಕೈ ಎತ್ತಿ ಮುಗಿಬೇಕು, ಇವ್ರ ಪಾದ ಮುಟ್ಟಿ ಮುಗಿಬೇಕು, ತಪ್ಪಿಲ್ಲ. ಎಲ್ಲೆಲ್ಲ ಇಂಥ ದೇವ್ರುಗಳವರು ಅವ್ರನ್ನ ಹುಡುಕಿ ಒಳ್ಳೇದನ್ನ ಕಲೀರಿ. ಇವ್ರ ವೀಡಿಯೋಗಳನ್ನು ದಯವಿಟ್ಟು ಎಲ್ಲರೂ ನೋಡ್ರಿ. ಡಾಕ್ಟರ್ ಖಾದರ್ ಸಾರ್ ಅಂದರೆ ಎಲ್ಲ ವೀಡಿಯೋಗಳು ಬರ್ತದೆ. ದಯವಿಟ್ಟು ಸಂಪೂರ್ಣವಾದ ಆರೋಗ್ಯ ಕೊಟ್ಟವ್ರೆ, ತುಂಬ ತಿಳುವಳಿಕೆ ಕೊಟ್ಟವ್ರೆ, ತುಂಬ ಡೀಟೇಲಾಗಿ ಕೊಟ್ಟವ್ರೆ. ಟೀ ಕುಡಿದ್ರೆ ಎಷ್ಟು ಡೇಂಜರು, ಕಾಫಿ ಕುಡಿದ್ರೆ ಎಷ್ಟು ಡೇಂಜರು, ಗೋಧುಮೆ ತಿಂದರೆ ಎಷ್ಟು ಡೇಂಜರು ಅಂತ ಸಂಪೂರ್ಣವಾಗಿ ಡೀಟೇಲಾಗಿ ಕೊಟ್ಟವ್ರೆ. ನಿಜ ಹೇಳೋರು ನಂಬಿದ್ರೆ ನೀವು ನಿಜವಾಗ್ಲೂ ಸಂದಾಗಿರ್ತೀರ, ನಿಮ್ಮ ಆರೋಗ್ಯ ಸಂದಾಗಿರ್ತದೆ, ನಿಮ್ಮ ಹೆಂಡತಿ ಮಕ್ಕಳು ಸಂದಾಗಿರ್ತದೆ, ನಿಮ್ಮ ವಂಶನೇ ಸಂದಾಗಿರ್ತದೆ, ನಮ್ಮ ದೇಶನೂ ಸಂದಾಗಿರ್ತದೆ. ನೋಡ್ರಿ ಎಷ್ಟು ಸಂದಾಗದೆ. ನಾನು ಸಂದಾಗಿರಬೇಕು, ನನ್ನ ಸುತ್ತಿ ಇರೋರು ಸಂದಾಗಿರಬೇಕು, ನನ್ನ ದೇಶನೂ ಸಂದಾಗಿರಬೇಕು, ನನ್ನ ದೇಶದಾಗಿರೋ ಜನಗಳು ಸಂದಾಗಿರಬೇಕು, ನನ್ನ ದೇಶದಾಗಿರೋ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಸಂದಾಗಿರಬೇಕು ಅನ್ನೋದೇ ಒರಿಜಿನಲ್ ಧರ್ಮಕ್ಕೆ ಸೇರಿದವರು. ನಾನು ಮಾತ್ರ ಸಂದಾಗಿರಬೇಕು ಅನ್ನೋದು ಧರ್ಮ ಅಲ್ಲ ಅದು. ಅದು ನೀರು ಬಾಟ್ಲ ಮ್ಯಾಗ ನಾನು ನನ್ನ ಹೆಸರು ಹಾಕಂತೀರಿ ನೋಡ್ರಿ, ಅದು ಆ ಲೇಬಲ್ ಕಿತ್ತು ಬಿಸಾಕ್ರಿ. ದಯವಿಟ್ಟು ಎಲ್ರಿಗೂ ನಾನು ಕೇಳ್ಕೊಳೋದು, ಜಾತಿನ ತುಕ್ಕಿ ಬಿಸಾಕ್ಬಿಟ್ಟು ಯಾರು ಒಳ್ಳೇದು ಹೇಳ್ಕೊಡ್ತಾರೋ ಅದನ್ನ ಕೇಳ್ರಿ, ಯಾರು ಒಳ್ಳೇದು ಕೊಡ್ತಾರೋ ಅದನ್ನ ತಿನ್ನಿರಿ, ಅದ್ರಾಗ ತಿಳಿವಾಯ್ತಾ ಅಂತ ನೋಡ್ರಿ. ನಿಮ್ಮ ಮನಸ್ಸಿಗೆ ಇಷ್ಟ ಆದರೆ ಅದು ನೋಡ್ರಿ. ನನ್ನ ಮಾತಾಗೂ ಕೆಲವೊಂದು ಮಿಸ್ಟೇಕ್ಗಳಿರ್ಬೋದು, ಅದ್ರನ್ನೇ ನನ್ನ ಇಷ್ಟ ಇಲ್ಲಂದರೆ ಸೈಡ್ಗೆ ಬಿಡ್ರಿ. ಒಳ್ಳೇದಿದ್ದರೆ ಎತ್ಕರ್ರಿ, ನನ್ನೂ ನಂಬೇಡ್ರಿ, ನೀವು ನಿಮ್ಮ ಧರ್ಮನ ನಂಬ್ರಿ. ನನ್ನ ಧರ್ಮ ಸಂದಾಗದೆ, ಕರೆಕ್ಟಾಗದೆ, ತಿಳಿವಾಗದಂದರೆ ಆ ಧರ್ಮನ ನೀವು ಎತ್ಕರ್ರಿ. ದಯವಿಟ್ಟು ಎಲ್ರಿಗೂ ಒಳ್ಳೆಯದಾಗಲಿ. ಹಣ, ಆರೋಗ್ಯ, ಐಶ್ವರ್ಯ, ಆಸ್ತಿಗಳು ಹೆಚ್ಚೆಚ್ಚಾಗಿ ಹೇರಳವಾಗಿ ಪರಮಾತ್ಮ ಎಲ್ಲರಿಗೂ ಕೊಡಲಿ ಅಂತೇಳಿ ಈ ವಿಡಿಯೋವನ್ನು ಮುಗಿಸ್ಕೊಂತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ತುಂಬ ತುಂಬ thank you.